Hello, welcome back to my new vlog. ಎಲ್ಲರಿಗೂ ಗುಡ್ ಮಾರ್ನಿಂಗ್. ಎಸ್, ಇವತ್ತಿನ ವ್ಲಾಗ್ನ ನಾನು ಸಂಜೆ 5 ಗಂಟೆಯಿಂದ ಶುರು ಮಾಡ್ತಾ ಇದ್ದೀನಿ. ಪ್ರಮೋದ್ ಅವರು ಫ್ರೆಶ್ ಅಪ್ ಆಗ್ತಾ ಇದ್ದಾರೆ. ಫ್ರೆಶ್ ಅಪ್ ಆದ ತಕ್ಷಣ ಇವಾಗ ಹೊರಡಬೇಕು ನಾವು. ಆ್ಯಂಡ್ ಮಂಡೇವರೆಗೂ ರಜಾ ಇದೆಯಲ್ಲ, ಅದಕ್ಕೆ ಇವತ್ತು ಊರಿಗೆ ಹೋಗ್ತಾ ಇದ್ದೀವಿ. ಏನಂದರೆ ಏನೋ ಹೇಳೋಕ್ಕೆ ಬಂದೆ ಗೈಸ್, ಮರ್ತೋಯ್ತು. ಹಾಂ, ನೆನಪಾಯಿತು. ಆ್ಯಂಡ್ ಇವತ್ತು ನಮ್ಮ ಮನೆಗೆ ನಮ್ಮ ಸಬ್ಸ್ಕ್ರೈಬರ್ ಬಂದಿದ್ದರು ಒಬ್ಬರು. ಬಂದಿದ್ದಾರೆ, ಬಟ್ ಕಾಲ್ ಮಾಡಿಲ್ಲ ನನಗೆ ಅವರು. ಫುಲ್ ನಮ್ಮ ಏರಿಯಾ ಎಲ್ಲ ರೌಂಡ್ ಹಾಕಿದ್ದಾರೆ. ಇಲ್ಲೇ ನಮ್ಮ ಪಕ್ಕದ ಏರಿಯಾದಲ್ಲೇ ಇರೋದು ಅವರು. ಫುಲ್ ನಮ್ಮ ಏರಿಯಾದಲ್ಲಿ ಬಂದ್ಬಿಟ್ಟು ಅಲ್ಲಿ ಮೇಲ್ಗಡೆ ಎಲ್ಲ ರೌಂಡ್ ಹಾಕಿದ್ದಾರೆ, ಎ ಬ್ಲಾಕು, ಬಿ ಬ್ಲಾಕು ಎಲ್ಲ. ನಮ್ಮ ಏರಿಯಾಗೆ, ನಮ್ಮ ರೋಡ್ಗೆ ಬಂದಿಲ್ಲ, ಸಿ ಬ್ಲಾಕುಗೆ. ಆಮೇಲೆ ಮೆಸೇಜ್ ಮಾಡಿದ್ರು. ಎಲ್ಲ ಸುತ್ತ ಆದಮೇಲೆ ಅಲ್ಲಿ ಬಸ್ ಸ್ಟಾಪ್ ಹತ್ರ ಹೋಗಿ ಮೆಸೇಜ್ ಮಾಡಿದ್ರು, ಎಲ್ಲಿ ನಿಮ್ಮ ಮನೆ ಬರೋದು, ನಾನು ನಿಮ್ಮನ್ನ ನೋಡೋಕ್ಕೆ ಅಂದ್ಬಿಟ್ಟು ಬಂದಿದ್ದೀನಿ ಅಂದರು. ಹೌದಾ, ಓಕೆ ಅಂದ್ಬಿಟ್ಟು ಅವಾಗ ಕಾಲ್ ಮಾಡಿದ್ವಿ. ಇಲ್ಲೇ ಮೇಲ್ಗಡೆ ಇದ್ದರು. ಸೊ ಅವಾಗ ಅಡ್ರೆಸ್ ಹೇಳಿ ಕರೆಸ್ಕೊಂಡ್ವಿ, ಬಂದು ಮಾತಾಡಿಸ್ಕೊಂಡು ಹೋದರು. ಖುಷಿ ಆಯಿತು. Thank you ನನ್ನನ್ನು ನೋಡೋಕೆ ಬಂದಿದ್ದಕ್ಕೆ. ಆ್ಯಂಡ್ ನಾನು ಹೇಳ್ತಾ ಇದ್ದೆ, ಪಂಪ್ಕಿನ್ ತಿನ್ನಂಗಾಗ್ಬಿಟ್ಟಿದೆ, ಸೊ ಕುಂಬಳಕಾಯಿ ಪಲ್ಯ ತಿನ್ನಬೇಕು ಅಂತ. ಅಯ್ಯೋ, ಮೊದಲೇ ಹೇಳಿದರೆ ನಾನು ತೊಗೊಂಬರ್ತಾಯಿದ್ದೆ, ನಮ್ಮ ತೋಟದಲ್ಲಿ ಬೆಳೆದಿದ್ವಿ ಅಂತ ಹೇಳ್ತಾಯಿದ್ರು. ಖುಷಿ ಆಯಿತು ಬಂದಿದ್ದು. ಆ್ಯಂಡ್ ಅಷ್ಟೆಲ್ಲ ಹುಡ್ಕೋ ಅವಶ್ಯಕತೆ ಇರಲಿಲ್ಲ, ಜಸ್ಟ್ ನನಗೊಂದು ಕಾಲ್ ಮಾಡಿದರೆ ಸಾಕಾಗ್ತಿತ್ತು. ನಾನು ಹೇಳ್ತಾ ಇದ್ದೆ ಅಡ್ರೆಸ್ನ. ಯಾಕಂದರೆ ನಂಗೆ ಅವಾಗಿಂದನೂ ಅಷ್ಟೇ, ತುಂಬ ಜನ ನೋಡೋಕೆ ಬಂದಾಗ ವಿತೌಟ್ ನನ್ನ ನಂಬರೇ ಇರಲಿಲ್ಲ ಅವಾಗ. ಆವಾಗಲೂ ನನ್ನ ಫ್ರೆಂಡ್ ಕಾವ್ಯ ಅಂತ ಇದ್ದಾರೆ, ಅವರು ಸುಮ್ಮ ಬಂದ್ಬಿಟ್ಟಿದ್ರು, ಅವಾಗ ಇನ್ನೂ ಪರಿಚಯ ಆಗಿರಲಿಲ್ಲ. ಅದಾದಮೇಲೆ ನಾನು ತಿಪ್ಟೂರ್ಗೆ ಹೋಗಿದ್ದೆ, ಲಾಸ್ಟ್ ಇಯರ್ ಹೋಗಿದ್ದೆ. ಅವ್ರ ಮನೆಯೆಲ್ಲ ಇದ್ದು 2 ಡೇಸ್ ಉಳ್ಕೊಂಡು ಬಂದಿದ್ದೆ. ಸೊ ಅವರು ಹಂಗೆ ಬಂದು ಕಾಲ್ ಮಾಡಿದರು. ಅವಾಗ ಹೋಗಿ ಸಬರ್ಗೆ ಹೋಗಿ ಕರ್ಕೊಂಡು ಬಂದು.
ಯಾಕೆ ಪ್ಯಾಂಟ್ ಹಾಕಿಲ್ಲ?
ಪ್ಯಾಂಟ್ ಹಾಕಿಲ್ಲ, ಇದೇ ಟೈಟು, ಅದಕ್ಕೆ ಕಾರಲ್ಲಿ ಹೋಗ್ತಿದ್ದೀವಲ್ಲ ಅದಕ್ಕೆ. ನೀನು ಅಲ್ಲಿ ಲೇಟ್. ಗೈಸ್, ಇಲ್ಲಿ ನೋಡಿ, ಫುಲ್ಲು ಲೆಂತ್ ಇದೆ ಟಾಪ್, ಓಕೆನಾ? ಫುಲ್ ಲೆಂತು. ಏನಂದರೆ ಪ್ಯಾಂಟ್ ಹಾಕಿದ್ರು ಕಾಣಲ್ಲ, ಫುಲ್ಲು ಲಾಂಗ್ ಗೌನ್ ಥರ ಇದೆ ಇದು. ಅದರಿಂದ ನಾನು ಪ್ಯಾಂಟ್ ಹಾಕಿಲ್ಲ. ಅಪ್ಪು ಅಂದ್ಬಿಟ್ಟು ಯಾಕೆ ಪ್ಯಾಂಟ್ ಹಾಕಿಲ್ಲ ಅಂದ್ಬಿಟ್ಟು ಕೆಳಗಡೆ ಕುತ್ಕೊಂಡು ನೋಡ್ಬಿಟ್ಟು ಹೇಳ್ತಿರ್ದು, ಏನಕ್ಕೆ ಪ್ಯಾಂಟ್ ಹಾಕಿಲ್ಲ ನೀನು ಅಂತ. ತುಂಬ ಆಗ್ತಾ ಇರಲಿಲ್ಲ. ಪ್ರಮೋದ್ ಹೇಳ್ತಾ ಇದ್ದ, ಇವತ್ತು ನೀನು ಖುಷಿ ಪಡಬೇಕು, ಆ ರೀತಿ ಆಗಿದ್ದೀನಿ ನೋಡು ಚಿನ್ನಿ ಅಂತ. ಏ, ಟಕ್ಕಿ ಹಾಕ್ಸ್ಕೊಂಡಿರ್ಬೇಕು ನೋಡಮ್ಮ ಅಂತ ಅವರು. ಬಿಡು ಅಪ್ಪು. ಆಮೇಲೆ ಇವಾಗ ರೆಡಿ ಆಗ್ತಾ ಇದ್ದೀನಿ. ಅಪ್ಪು ಬಂದ್ಬಿಟ್ಟು ನಾನು ತಲೆ ಬಾಚಣಿಗೆನ ಕೆಳಗಡೆ ಬೀಳಿಸ್ಬಿಟ್ಟೆ. ಅಪ್ಪು ಬಂದ್ಬಿಟ್ಟು, ಅಮ್ಮ ನೀನು ಬಗ್ಬೇಡಮ್ಮ, ಬಗ್ಬಾರ್ದು ನೀನು, ನಾನು ಎತ್ಕೊಡ್ತೀನಿ ನಿನಗೆ ಅಂದ್ಬಿಟ್ಟು ಎತ್ಕೊಟ್ಟಪ್ಪ. ಎದ್ದೇಳು, ನೀನು ತೋರಿಸ್ತೀನಿ.
ಆಮೇಲೆ ಸ್ಕೂಲಲ್ಲಿ ಪೆನ್ನ ಕತ್ಕೊಬಂದವನೆ ಗೈಸ್. ಪೆನ್ ಕಳ್ಳ ಇವನು. ಕತ್ಕೊಬಂದಿರತ್ತಾನೆ ಅದು? ಹೇಳು.
ಇಲ್ಲ.
ಸುಳ್ಳು ಹೇಳ್ಬೇಡ. ಅವ್ರ ಮ್ಯಾಮ್ ಕೊಟ್ರಂತೆ ಪೆನ್ನು. ಸೊ ಅದಕ್ಕೆ ಸೇಫಾಗಿ ತಂದವನೆ. ಮೇ ಬಿ ಯಾರ್ದೋ ಬರ್ಡೇ ಇರಬೇಕು, ಅದಕ್ಕೆ ಕೊಟ್ಟಿದ್ದಾರೆ. ಇಲ್ಲ ಕತ್ಕಿತ್ಕೊಂಬಂದ್ಬಿಟ್ಟು ಹೇಳು.
ಇಲ್ಲ, ಬಡೈತೆ.
ಅಯ್ಯೋ ಅಪ್ಪು, ಹಿಂಗೆ ಬೀಳಬಾರ್ದು, ಅಮ್ಮಂಗೆ ನೋವಾಗಲ್ಲ. ಯಾರ್ದು ಬರ್ಡೇ ಇತ್ತು? ಇರು, ಸುಕನ್ಯಾ ಮ್ಯಾಮಿಗೆ ಫೋನ್ ಮಾಡಿ ಕೇಳ್ತೀನಿ. ಯಾರು ಬರ್ಡೇ ಇತ್ತು, ಪೆನ್ ತಂದಿದ್ದಾನಲ್ಲ ಅಪ್ಪು ಅಂತ ಕೇಳ. ಕೇಳ.
ಬ್ಯಾಂಗಲ್ ತಗೊಂಡೆ.
ಬರಲಿ ವ್ಯಾನ್ ಅಂಕಲು, ಬರಲಿ ಬರಲಿ. ಓ, ವ್ಯಾನ್ ಅಂಕಲ್ಗೆ ಹೇಳ್ತೀನಿ, ಬರಲಿ. ಮನೆಗೆ ಹೊರಡೋಣ, ನಮ್ಮ ಮಮ್ಮಿ ವೆಯ್ಟ್ ಮಾಡ್ತಾ ಇರ್ತಾರೆ. ನಾನೇನು ಅಡುಗೆ ಮಾಡೋಕ್ಕೆ ಹೇಳಿರಲಿಲ್ಲ, ಸುಮ್ಮನೆ ಲೇಟ್ ಆಗುತ್ತೆ, ಅಷ್ಟೊತ್ತು ಹಸ್ಕೊಂಡಿರೋಕ್ಕಾಗಲ್ಲ. ಸೊ ಅದರಿಂದ ಹೇಳಿಲ್ಲ. ನೋಡೋಣ ಎಷ್ಟೊತ್ತಾಗುತ್ತೋ. ಆಲ್ರೆಡಿ ಮಳೆ ಬರಂಗಾಗಿದೆ. ನಾವು ಅಷ್ಟರಲ್ಲಿ 2 ಅವರ್ಸ್ ಬೇಕು, 7 ಓ ಕ್ಲಾಕ್ ಆಗಿಬಿಡುತ್ತೆ. Let's go. Yes guys, ಇನ್ನೇನು ಹೊರಡಬೇಕಿತ್ತು, ಅಷ್ಟರಲ್ಲಿ ಒಂದು ಆರ್ಡ್ರ್ ಬಂತು. ಜಸ್ಟ್ ಅದನ್ನ ಪ್ಯಾಕ್ ಮಾಡಿಬಿಟ್ಟು ಹೊರಡೋಣ ಅನ್ನೋಷ್ಟರಲ್ಲಿ ಮತ್ತೆ ನನ್ನ ಗೆಟಪ್ ಚೇಂಜ್ ಆಗೋಗಿದೆ. ಅಪ್ಪು ನಮ್ಮಮ್ಮ ಪ್ಯಾಂಟ್ ಹಾಕ್ಬಿಟ್ಟಿದೆ ಅಂತ ಇದ್ದಾನೆ. ಇವಾಗ ಕಾರಿಂದ ಇಳಿಬೇಕಲ್ಲ ನಾನು. ಏನಕ್ಕೆ ಅಂದರೆ ಒಂಥರ ನಾನು ಇವಾಗ ಗೈಸ್ ಶೂಟ್ಗೆ ಹೋಗೋದು ಅಂದರೆ ನನಗೆ ಆಗಲ್ಲ, ಪ್ರಮೋಷನ್ ಮಾಡೋದು ಅಂದರೆ ಆಗಲ್ಲ, ರೆಡಿ ಆಗೋದು ಅಂದರೆ ಆಗಲ್ಲ, ಆ ಥರ ಆಗ್ಬಿಟ್ಟಿದೆ ಇವಾಗ. ಸೊ ಅದಕ್ಕೋಸ್ಕರ ನಾನು ಇವತ್ತೊಂದು ಶೂಟ್ ಬಂತು. ಆ್ಯಕ್ಚುಲಿ ಲಾಸ್ಟ್ ಟೈಮೇನೆ ಅವ್ರು ಹೇಳಿದರು, ಇಲ್ಲಿ ಜಯಮ್ಮ ಗೋವಿಂದೇಗೌಡನಲ್ಲಿ ಕ್ಲಾತದು ಸೇಲ್ ನಡೆಯುತ್ತಲ್ಲ, ಅದರಲ್ಲಿ ನನಗೆ ಅವರು ಮಿಸ್ಸೇ ಮಾಡಲ್ಲ ಚೈತ್ರ ಅವರು, ಯಾವುದೇ ಬಂದರೂ ಹೇಳ್ತಾರೆ. ಬಟ್ ಲಾಸ್ಟ್ ಟೈಮು ನಾನು ಹೋಗಲಿಲ್ಲ. ಈ ಟೈಮು ಹೋಗೋದು ಬೇಡ ಅಂದ್ಬಿಟ್ಟು ಊರಿಗೆ ಹೊರಟಿದ್ದೀನಿ, ಆಗಲ್ಲ ಅಂತ ರಾಗ ಎಳೀತಾ ಇದ್ದೆ. ಅಷ್ಟರಲ್ಲಿ ಕೊಡಿ ನಮ್ಮ ಅಣ್ಣನ ಹತ್ರ ಮಾತಾಡ್ತೀನಿ ಅಂದ್ಬಿಟ್ಟು ಪ್ರಮೋದ್ ಹತ್ರ ಮಾತಾಡಿ ಒಪ್ಸಿದ್ದಾರೆ. ಇಲ್ಲಾಂದರೆ ಖಂಡಿತ ನಾನು ಹೋಗ್ತಿರ್ಲಿಲ್ಲ. ಅದೇನೋ ಗೈಸ್, ಶೂಟ್ಗೆ ಹೋಗೋದು ಅಂದರೆ ಇವಾಗ ಒಂಥರ ಲೇಸಿ ಥರ ನಾನು. ಅಯ್ಯೋ, ಅದು ಯಾರು ಎಡಿಟ್ ಮಾಡ್ತಾರೆ, ಸೊ ಯಾರು ವಾಯ್ಸ್ ಕೊಡ್ತಾರೆ, ಅಯ್ಯೋ ಆ ಥರ ಅನ್ನಿಸ್ಬಿಡ್ತಾ ಇದೆ. ಸ್ವಲ್ಪ ಲೇಸಿ ಆಗ್ತಾ ಇದ್ದೀನಿ ಇವಾಗ. ಡೆಲಿವರಿ ಆದಮೇಲೆ ಸರಿ ಹೋಗ್ಬೋದು. ಕಾಮನಾಗಿ ಎಲ್ಲರಿಗೂ ಹಾಗೇನೆ ಪ್ರೆಗ್ನೆನ್ಸಿ ಟೈಮಲ್ಲಿ. ಅದಕ್ಕೆ ಅದು ಸ್ವಲ್ಪ ಸಿಕ್ಕಾಪಟ್ಟೆ ಟೈಟ್ ಇತ್ತು ಗೈಸ್ ಡ್ರೆಸ್ಸು. ಅದರಲ್ಲಿ ಅಪ್ಪು ಬೇರೆ ನಗ್ತಾ ಇದೆ, ಏನಮ್ಮ ಹಿಂಗೆ ಕಾಣ್ತಿದೆಯಲ್ಲ, ಪ್ಯಾಂಟ್ ಬೇರೆ ಆಗಿಲ್ಲ, ಒಂಚೂರು ಚೆನ್ನಾಗಿ ಕಾಣ್ತಿಲ್ಲ ಅಂತ ಹೇಳ್ತಿದ್ದ. ಅದಕ್ಕೆ ಇವಾಗ ಸ್ವಲ್ಪ ಲೂಸ್ ಇರೋ ತೊಗೊಂಡಿದ್ದೀನಿ. ಅವರಂದರು ನಿಮ್ಗೆ ಅಷ್ಟೊಂದು ಇದಾದರೆ ಜಾಸ್ತಿ ನೀವು ವೀಡಿಯೋ ಮಾಡಬೇಡಿ, ಅಣ್ಣನ ಕೈಲೇ ವೀಡಿಯೋ ಮಾಡಿಸಿ, ಜಸ್ಟ್ ನೀವು ವಾಕ್ ಮಾಡೋ ಥರ ಮಾಡ್ಕೊಬನ್ನಿ ಅಂತ. ಗೈಸ್, ಅದು ಒಂಥರ ಅಸಹ್ಯವಾಗಿ ಕಾಣ್ತಾಯಿತ್ತು. ಅದಕ್ಕೇ ಅಯ್ಯೋ ಮಾಡೋದು ಮಾಡ್ತೀವಿ ಪ್ರಮೋಷನ್ನು, ಚೆನ್ನಾಗಿ ಮಾಡಬೇಕಲ್ವ ಅಂದ್ಬಿಟ್ಟು ನಾನು ಸ್ವಲ್ಪ ಲೂಸಾಗಿರೋದು ಇದೊಂದು ಡ್ರೆಸ್ ಇತ್ತು, ಹುಡುಕಿ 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 ಫುಲ್ ಕೆದರಾಕ್ಬಿಟ್ಟಿದ್ದೀನಿ ಡ್ರೆಸ್ಗಳನ್ನ. ಕೊನೆಗೆ ಇದೊಂದು ಸಿಕ್ತು, ಇದನ್ನು ಹಾಕ್ಕೊಂಡು ಇವಾಗ ಪ್ರಮೋದವರು ಪ್ಯಾಕ್ ಮಾಡಿದ್ರು. ಇವಾಗ ಅವ್ರು ಬಂದು ತೊಗೊಂಡು ಹೋಗ್ತಾರೆ, ನಾವೇನು ಕೊಟ್ಟು ಹೋಗಲ್ಲ. ಕೊಟ್ಟು ಹೋಗ್ತೀವ ರೀ?
ಇಲ್ಲ ಇಲ್ಲ.
ಅಲ್ಲಿಗೆ ಹೋಗ್ತೀವಲ್ಲ.
ಏ ಬೇಡ, ಅವ್ರು ಇದೆಲ್ಲ ಸುಮ್ಮನೆ ಏನಕ್ಕೆ ತಗೊಂಡು ಹೋಗ್ತಾರೆ.
ಬಂದು ಅವರೇ ತೊಗೊಂಡು ಹೋಗ್ತಾರೆ. ಓಕೆ ಗೈಸ್, ಬನ್ನಿ, ಇದೇ ಫೈನಲ್ಲು. ಈಗ ಹೋಗ್ತಾ ಇದ್ದೀವಿ, ಶೂಟ್ ಮುಗಿಸ್ಕೊಂಡು ಆಮೇಲೆ ಊರಿಗೆ ಹೋಗ್ತೀವಿ.
ಇವಾಗ ನಾವು ಶೂಟ್ ಕೊಯ್ತಾ ಇದ್ದೀವಿ.
After long time.
After
Chini, ಎಷ್ಟು ಶೂಟ್ ಬಿಟ್ಟೆ ಚಿನ್ನಿ?
ಹ್ಞೂ.
ಈ ಥರ ಎಷ್ಟು ಶೂಟ್ ಬಿಟ್ಟೆ ಅಂದೆ.
ಈ ಥರ ಒಂದು ನಾಲ್ಕೈದು ಶೂಟೇ ಬಿಟ್ಟಿದ್ದೆ.
ನನಗೆ ಬ್ರ್ಯಾಂಡ್ಗಳು ಬಂದ್ಬಿಡುತ್ತಲ್ಲ, ಸೊ ಅದರಲ್ಲಿ ಆರಾಮಾಗಿ ಮಾಡ್ಕೊಳ್ತೀನಿ. ಇದು ಹೋಗಿ ಮಾಡೋದು ಅಂದರೆ ಸ್ವಲ್ಪ ಹಿಂದೆ ತೆಗಿತೀನಿ ಅಷ್ಟೇ. ಇವತ್ತು ಅವರು ಲಾಸ್ಟ್ ಟೈಮು ಹೋಗಿಲ್ಲ, ಈ ಟೈಮು ಹೋಗಿಲ್ಲ ಅಂದರೆ ಏನಾರು ಅನ್ಕೋತಾರೆ ಅಂದ್ಬಿಟ್ಟು ಪ್ರಮೋದ್ ಅವರು ಸರಿ ಹೋಗ್ಬಿಟ್ಟು ಹಂಗೆ ಹೊರಟು ಬಿಡೋಣ. ರೀ ಅಪ್ಪು.
ನಾನಲ್ಲ.
ನೀನೇ ಈಗ ಮಾತಾಡಲ್ಲ, ವಿಡಿಯೋ ಕಟ್ಟಾದ್ಮೇಲೆ ಮುಗೀತಾನೆ ಇರಿ. ನನಗೆ ಅಪ್ಪನ ಕಾರಲ್ಲಿ ಕೊಡೋಕ್ಬಿಟ್ಟು ಶೂಟ್ಕೊಂಡು ಹೋಗೋಣ ನಾವು.
ಹ್ಞೂ.
ನೋಡಿ, ತಲೆನೋವು ಚೆನ್ನಾಗಿ ಬಾಚಿಲ್ಲ ಹಿಂಗೆ ನಾನು. ಎಸ್, ಇಲ್ಲೇ ಶೂಟ್ ಇದ್ದಿದ್ದು. ನಾನು ಈ ಶೂಟ್ನ ಜಸ್ಟು 15 minutes to 20 ಮಿನಿಟ್ಸಲ್ಲಿ ಮುಗಿಸ್ತಿದ್ದವಳು 1 ಅವರ್ ಮಾಡಿದ್ದೀನಿ ಗೈಸ್. ಅಷ್ಟು ನಿಧಾನ ಆಗೋಯ್ತು. Because ಅಲ್ಲಿರೋ ಲೈಟ್ ಫೋಕಸ್ಗೆ ನನಗೆ ಸಿಕ್ಕಾಪಟ್ಟೆ ತಲೆ ತಿರುಗಕ್ಕೆ ಶುರುನೇ ಆಗೋಯ್ತು. ನನಗೆ ಆಗ್ತಾನೇ ಇರಲಿಲ್ಲ, ಫುಲ್ಲು ಒಂಥರ ಡಲ್ಲಾಗೋದೆ. ಪ್ರಮೋದ್ ಅವರು ಸರಿ ನೀನು ಮಾಡಿದ್ದು ಸಾಕು, ಇನ್ನು ನಾನೇ ಮಾಡ್ಕೋತೀನಿ ಬಿಡು, ನೀನು ಒಂದು ಮೂರು ಮಾಡಿದ್ಯಾ ಸಾಕು ಅಂದ್ಬಿಟ್ಟು ನನ್ನ ಕೈಲಿ ಅವರು ಇದು ಮಾಡಿಸ್ಲೇ ಇಲ್ಲ, ವಿಡಿಯೋ ಜಾಸ್ತಿ ಮಾಡಿಸ್ಲಿಲ್ಲ. ಚೆನ್ನಾಗಿತ್ತು ಕಲೆಕ್ಷನ್ನು. ಆ್ಯಕ್ಚುಲಿ ಇನ್ನೂ ಇದೆ ಕಲೆಕ್ಷನು. ಏನಂದರೆ ಮದುವೆ ಇದೆ, ಒಂದು 2 ಡೇಸ್ ಏನೋ ತೆಗಿತಾ ಇದ್ದಾರೆ. ಅದಾದಮೇಲೆ 16ತಿಂದ ಮತ್ತೆ ಸೇಲ್ ಹಾಕ್ತಾರೆ. ಅದರಿಂದ ಸ್ವಲ್ಪ ಎಲ್ಲ ಖಾಲಿ ಖಾಲಿ ಥರ ಇದೆ. ಅದಾದಮೇಲೆ 16ತಿಂದ ಹಾಕ್ತಾರೆ ಅಂತ ಹೇಳ್ತಾಯಿದ್ರು. ಅಪ್ಪು ನಾನು ಕ್ರಾಕ್ಸ್ ಇಟ್ಕೋತೀನಿ, ಹಾಗೆ ವೀಡಿಯೋ ಮಾಡಮ್ಮ ಅಂತ ಹೇಳ್ತಾ ಇದ್ದ. ಅದಕ್ಕೆ ವೀಡಿಯೋ ಮಾಡ್ತಾಯಿದ್ದೆ. ನನಗೆ ಎಷ್ಟೊತ್ತಿಗೆ ಈ ಸ್ಪಾಟಿಂದ ಹೊರಗಡೆ ಹೊಟ್ಟೋಗ್ಬಿಡ್ಲಪ್ಪ ಅಂತ ಅನ್ನಿಸ್ತಾಯಿತ್ತು. ಅಷ್ಟು ಲೈಟು ನನಗೆ ಒಂಥರ ಆಗ್ತಾಯಿತ್ತು. ಫುಲ್ ಆಲ್ರೆಡಿ ಸೊಂಟ ಎಲ್ಲ ಇಟ್ಕೊಂಡು ಟುಸ್ಸಾಗೋಗಿದ್ದೆ ನಾನು.
ಹೂವು ಬಟ್ಟೆ ಮುಟ್ಬೇಡ.
ಬಯ್ಯ ಅಲ್ಲಿಗೆ, ಅಲ್ಲಿ ಅಯ್ಯ ಅಯ್ಯ ಅಲ್ಲಿ.
ಹೋಗ ಬರಲ್ವಂತೆ ಕಂದ್ಬಿಡಿ, ಅವನು ನಿಮ್ಮ ಜೊತೆ ಮಾತಾಡಲ್ವಂತೆ.
ಹೋಯ್ತಾರ ಹೋಯ್ತಾರ.
ಬಾಯ್ ಮಾಡ್ಬಿಡು.
ಇಳಿಸಿ ಅವನ್ನ ಅಲ್ಲೇ ಬಿಟ್ಬಿಡ್ ಬಾ.
ಹಾಂ ಸರಿ ಮಮ್ಮಿ, ಬಾಯ್.
ಸರಿಯಾಗಿ ಹಾಕೊಂಡಿಲ್ಲ.
ಸಾ ಇಳಿ ಅವ್ವಾ, ಹೋಗು. ನಿಮ್ಮ ಅಮ್ಮನ ಜೊತೆ 4 ದಿನ ಗಂಟು ನಮ್ಮ ತಕ್ಕ ಬರಲೇ ಬೇಡಪ್ಪು.
ಅಲ್ಲಿ ತಡ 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 ಕಾಲ್ ತಾಡು.
ಬಾಯ್. ಅಯ್ಯೋ ಕಾಲು ಕಾಲು. ಅಪ್ಪು ಬಾಯ್. ಮಮ್ಮಿ ನಾವು ಬುಡಕ್ಕೆ ಬಂದಿದ್ದು, ಬುಕ್ಕನ್ ಕೆರೆಗೆ ಹೋಗ್ತಾ ಇದೀವಿ. ಬಾಯ್.
ಅಲ್ಲಿ ಗೇಟ್ ಹಾಕೈತಿ ಕಣ್ ನೋಡ್ಲ, ಅಲ್ಲಿ ಗೇಟ್ ಹಾಕಿಲ್ವಾ? ಅಲ್ಲಿ ಅಲ್ಲಿ ಗೇಟ್ ನೋಡ್ಲ.
ಲೇ ಲೈಟ್ ಆಫ್ ಮಾಡಿರು.
ಚಂದಮಾಮ ಕೈ ಮುಗಿ, ಚಂದಮಾಮ ಕೈ ಮುಗಿಲ್ಲ.
ಏನೋ ಅಪ್ಪುಗೆ ನಾನು ಬೆಳ್ಳಪ್ಪ ಬೆಳ್ಳಪ್ಪ ಅಂತ ರೇಗಿಸ್ತಾ ಇದ್ದೆ. ಮಲ್ಕೊಂಡಿದ್ದಾನೆ ಗೈಸ್. ಹಿಂದೆ ಹೋಗಿ ಮಲ್ಕೊ ಅಂದರು ಮಲ್ಕೊಳ್ಳಲ್ಲ, ನನ್ನ ಕೈ ಮೇಲೆ ಮಲ್ಕೊಬಿಟ್ಟ. ಫುಲ್ಲು ನನಗೆ ಅಲ್ಲಿ ಟಯರ್ಡ್ ಆಗಿದ್ಕೂ ಇವನ ಕೈ ಮೇಲೆ ಮಲಗಿದ್ಕೂ ಫುಲ್ ನಂಗೆ ಒಂಥರ ಆಗೋಯ್ತು. ಅದರಲ್ಲೂ ಜೆಲ್ಲೆಲ್ಲ ಸುರಿಸ್ಬಿಟ್ಟಿದೆ ಕೈಗೆ, ಬಟ್ಟೆ ಎಲ್ಲ ಒಂಥರ ಸ್ಮೆಲ್ ಹೊಡಿತಾಯಿತ್ತು. ಅದಕ್ಕೆ ಬಂದ ತಕ್ಷಣ ನಾನು ಡ್ರೆಸ್ ಚೇಂಜ್ ಮಾಡ್ಬಿಟ್ಟು ನಮ್ಮ ಮಮ್ಮಿ ನೈಟಿ ಹಾಕ್ಕೊಂಡೆ. ಆ್ಯಂಡ್ ಸ್ವಲ್ಪ ಫಿಶ್ ತಿಂದ್ಬಿಟ್ಟಿದ್ನಲ್ಲ, ಹೀಟ್ ಆಗಿಬಿಟ್ಟಿತ್ತು. ಅದಕ್ಕೆ ನಾನು ಬರುವಾಗಲೇ ಮೊಸರು ತೊಗೊಂಬಂದಿದ್ದೆ. ನಮ್ಮ ಮಮ್ಮಿಗೆ ಹೇಳಿದೆ, ತಕ್ಷಣ ಅವರು ಮಜ್ಜಿಗೆನ ಮಾಡಿಕೊಟ್ರು. ಮಜ್ಜಿಗೆ ನೋಡಿ ಯಾವುದ್ರಲ್ಲಿ ಮಾಡ್ತಾಯಿದ್ದಾರೆ, ಜ್ಯೂಸರಲ್ಲಿ ಕಡಿತಾಯಿದ್ರು. ಚೆನ್ನಾಗಿ ಬರುತ್ತೆ ನೊರೆ ನೊರೆ ಹೆಂಗೆ ಅಂದ್ಬಿಟ್ಟು ಮಾಡಿಕೊಟ್ರು. ನಾನು ಒಂದು ಲೋಟ ಫುಲ್ ಕುಡಿದ್ಮೇಲೆ ಸಮಾಧಾನ ಆಯಿತು. ಮಜ್ಜಿಗೆ ಕುಡಿದ ತಕ್ಷಣ ಗೈಸ್ ಆರಾಮಾಗ್ಬಿಡುತ್ತೆ. ಬೇಕಾದ್ರೆ ನೀವು ಟ್ರೈ ಮಾಡಿ. ಆ್ಯಂಡ್ ನಮಗೆ ಅಂತ ಏನೋ ಇದರಲ್ಲಿ ಟಿವಿಲಿ ಅವರು ಜಾಸ್ತಿ ಅಡುಗೆ ಪ್ರೋಗ್ರಾಮ್ಸ್ನ ನೋಡ್ತಾ ಇರ್ತಾರೆ. ಅದನ್ನು ನೋಡಿಕೊಂಡು ಟೊಮೆಟೊ ಗೊಜ್ಜು ಮಾಡ್ತೀನಿ ಅಂದ್ಬಿಟ್ಟು ಏನೋ ಮಾಡಿದರು. ಚೆನ್ನಾಗಾಯಿತು. ಫಸ್ಟ್ ಟೈಮ್ ಮಾಡಿರೋದು ನೋಡು ಅಂದ್ಬಿಟ್ಟು ಹಾಕ್ಕೊಟ್ರು. ಪೂರಿಗೆಲ್ಲ ಇದನ್ನು ತಿನ್ಬೋದಾ ಅಂದರು. ಪೂರಿಗೆಲ್ಲ ತಿನ್ನೋಕ್ಕಾಗಲ್ಲ, ರೈಸಿಗೆ ಮಾತ್ರ ತಿನ್ನೋಕ್ಕಾಗೋದು ಅಂದ್ಬಿಟ್ಟು ನಾನು ಹೇಳ್ತಾ ಇದ್ದೆ. ನೆಂಜಕ್ಕೆ ಏನೂ ಮಾಡಲೇ ಇಲ್ಲ, ನೀನು ಫೋನ್ ಮಾಡಲಿಲ್ಲ, ಬರ್ತಾಯಿದ್ದೀನಿ ಅಂತ ಏನೂ ಹೇಳಲಿಲ್ಲ, ಅದಕ್ಕೆ ನಾನು ಏನೂ ಮಾಡಿಲ್ಲ ಅಂದರು. ಸೊ ಊಟ ಮಾಡಿ ನಾವು ಮಲ್ಗಕ್ಕೆ ಹೊರಟ್ವಿ. ಎಲ್ಲ ಆಯಿತು. ಸ್ವಲ್ಪ ನಮ್ಮೂರಲ್ಲಿ ಮೈಕ್ ಸೆಟ್ಗಳು ತುಂಬ ಜಾಸ್ತಿ ಆಗ್ಬಿಟ್ಟಿದ್ದಾರೆ. ಈಚೆ ಹೋದ್ರೆಲ್ಲ ಅಲ್ಲೇನೋ ಬಡಿತಾ ಇದ್ದಾರೆ, ಈ ಕಡೆ ಎಲ್ಲೋ ಸೌಂಡ್ಗಳು. ಅದಕ್ಕೆ ಇಲ್ಲೇ ಎಂಡ್ ಮಾಡೋಣ ಅಂದ್ಬಿಟ್ಟು ಮಾಡ್ತಾಯಿದ್ದೀನಿ. ಒಳ್ಳೆ ಭೋಜನ ಆಯಿತು. ನಮ್ಮ ಮಮ್ಮಿ ನಮ್ಮನ್ನ ಬಕ್ರ ಮಾಡ್ಕೊಂಡು ಇವತ್ತು ಯಾರು ಟಿವಿಲಿ ಮಾಡಿದ್ರಂತೆ. ಸೊ ಅದನ್ನು ಗೊಜ್ಜು ಮಾಡ್ತೀನಿ, ಟೊಮೆಟೊ ಗೊಜ್ಜು ಅಂದ್ಬಿಟ್ಟು ನಮಗೆ ಟ್ರೈ ಮಾಡಿದ್ದಾರೆ ಫಸ್ಟ್ ಟೈಮು. ಚೆನ್ನಾಗಿತ್ತು ಆ್ಯಕ್ಚುಲಿ, ಮಾಡ್ಕೊಂಡು ತಿನ್ಬೋದು. ನಾನೊಂದು ಸಲ ಬೇರೆ ಕಡೆ ಊಟ ಮಾಡಿದ್ದೆ, ಅಲ್ಲಿ ಈ ಥರ ಟೇಸ್ಟ್ ಇತ್ತು. ಸೇಮ್ ಭಟ್ರು ಮಾಡಿದ್ದಂತೆ, ಅಲ್ಲೂ ಭಟ್ರೆ ಮಾಡಿದ್ದು, ಸೇಮ್ ಟೇಸ್ಟ್ ಇತ್ತು. ಎಸ್ ಅಪ್ಪು ಇವಾಗ ಗಣಪತಿ ಪೂಜೆಗೆ ಹೋಗೋಣ. ಗಣಪತಿ ಪೂಜೆಗೆ ಹೋಗಿದ್ದಾನೆ. ಫ್ಲ್ಯಾಶ್ ಬೀಳ್ತಾ ಇರೋದು ಅದಕ್ಕೂ ಎಲ್ಲ ಗಿರ್ರ ಅಂತೈತೆ. ನಿಜವಾಗ್ಲೂ ಹೆಂಗೆ ತಿರುಗ್ತಾ ಇದೆ ಗೊತ್ತಾ? ಶೂಟ್ಗೆ ಹೋಗಿದ್ನಲ್ಲ ಗೈಸ್, ಅಲ್ಲಿ ಫುಲ್ಲು ಲೈಟ್ಸ್ ಲೈಟ್ಸ್ ಅಲ್ವಾ, ಫುಲ್ಲು ಹಿಂಗೆ ಹಿಂಗೆ ಅಂದ್ಕೊಂಡೇ ಅಲ್ಲಿ ವೀಡಿಯೋ ಮಾಡಿದ್ದೀನಿ. ಅಷ್ಟು ಒಂಥರ ಲೈಟ್ ಬಿದ್ದರೆ ತಲೆ ಸುತ್ತು ಬಂದ್ಬಿಡುತ್ತೆ ನನಗೆ. ಎಸ್, ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. I hope video ನಿಮಗೆಲ್ಲರಿಗೂ ಇಷ್ಟ ಆಗಿರುತ್ತೆ ಅಂತ. ಆಫ್ಟರ್ ಲಾಂಗ್ ಟೈಮ್ ಶೂಟ್ಗೆ ಹೋಗಿದ್ದು ಚೆನ್ನಾಗಿತ್ತು. ಆ್ಯಂಡ್ ಮತ್ತೆ ಹೊಸ ವಿಡಿಯೋದೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Love you all, bye. ಮೊದಲು ಫೋಡು.